Jagalur ಕ್ಷೇತ್ರದಲ್ಲಿ ಒಬ್ಬರು 3 ಬಾರಿ, ಮತ್ತೊಬ್ಬರು 2 ಬಾರಿ ಶಾಸಕರಾಗಿದ್ದವರು. ನಾನು 2023ರಲ್ಲಿ ಗೆದ್ದು ಶಾಸಕನಾಗಿದ್ದೇನೆ. ಆಡಳಿತದಲ್ಲಿ ನನಗೆ ಕಡಿಮೆ ಅನುಭವ, ಆರೋಗ್ಯಕರ ಟೀಕೆ ಟಿಪ್ಪಣಿಯನ್ನ ನಾನು ಸ್ವಾಗತಿಸುತ್ತೇನೆ. ಅದನ್ನ ಬಿಟ್ಟು ನನ್ನನ್ನು ಕೆಣಕಿದರೆ ಸರಿಯಿರುವುದಿಲ್ಲ ಎಂದು ಹಾಲಿ ಶಾಸಕ ಚಿಕ್ಕಮ್ಮನಹಟ್ಟಿ ಬಿ ದೇವೇಂದ್ರಪ್ಪ ಮಾಜಿ ಶಾಸಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಜಗಳೂರಿನಲ್ಲಿ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದವರು, ನನ್ನ ಪ್ರಭಾವಳಿಯ ರೇಖೆ ದಾಟಬೇಕೆಂದರೆ ಜೋಡುಗುಂಡಿಗೆ ಇರಬೇಕು. ಸುಖ ಸುಮ್ಮನೆ ನನ್ನ ಪುತ್ರನ ಮೇಲೆ ಆರೋಪ ಮಾಡುವುದು ಸರಿಯಲ್ಲ. ನಿಮ್ಮ ಆರೋಪಕ್ಕೆ ನನ್ನ ಪುತ್ರನನ್ನ ಎಲ್ಲಿಗೆ ಕಳುಹಿಸಬೇಕು? ನಿಮಗೆ ಮಕ್ಕಳಿಲ್ಲವೇ? ಅವರನ್ನ ಎಲ್ಲಿಗೆ ಕಳುಹಿಸುತ್ತೀರಿ ಎಂದು ಪ್ರಶ್ನಿಸಿದರು. ನನ್ನನ್ನು ಕೆಣಕಬೇಡಿ, ಕೆಣಕಿ ತಿಣುಕಬೇಡಿ ಎಂದು ಎಚ್ಚರಿಸಿದರು. ಹಿಂದೆ ರಿಪಬ್ಲಿಕ್ ಆಫ್ ಬಳ್ಳಾರಿ ರೀತಿ ಈಗ ರಿಪಬ್ಲಿಕ್ ಆಫ್ ಜಗಳೂರು ಎಂಬ ಆರೋಪ ಕೇಳಿ ಬೇಸರವಾಗಿದೆ. ನನಗೆ ಬಳ್ಳಾರಿಯ ನಂಟಿಲ್ಲ. ಹಿಂದೆ ಯಾರಿಗೆ ಬಳ್ಳಾರಿಯ ನಂಟಿತ್ತೋ ಅವರು ಜಗಳೂರನ್ನ ರಿಪಬ್ಲಿಕ್ ಮಾಡಿಕೊಂಡಿದ್ದರು ಎಂದು ಮಾಜಿ ಶಾಸಕರ ವಿರುದ್ಧ ವಾಗ್ದಾಳಿ ನಡೆಸಿದರು.
ಬಲ್ಲೆ, ನನ್ನನ್ನು ಅವರು ಚೆನ್ನಾಗಿ ಬಲ್ಲರು. ಈ ಹಂತ ಇದ್ದು ಇನ್ನೂ ಈ ಹಂತದಲ್ಲಿನೇ ಕೂಸುಟ್ಟೋದಕ್ಕಿಂತ ಕುಲಾಯಿ ಹೊಲಿಸಿರು ಅನ್ನೋ ರೀತಿಯಲ್ಲಿ 100 ಜನ ನಾನ್ ಮುಂದೆ ತಾನ್ ಮುಂದೆ ಅಂತ ಓಡೋದ್ರಲ್ಲ, ಯಾಕೆ ಓಡೋದ್ರು ಅವರು? ಅವ್ರಿಗೆ ಏನು ಮಾಡಿದ್ವಿ ನಾವು? ನಾನು ಇಲ್ಲಿರ್ಲಿಲ್ವಾ? ಇದು ನನಗೆ ಬಹಳ ನೋವಿನ ಸಂಗತಿ. ಹಾಗಾಗಿ ನನ್ನ ವ್ಯಾಪ್ತಿಗೆ, ಕಾನೂನಿನ ವ್ಯಾಪ್ತಿಗೆ ಏನು ಬರ್ತದೋ ಅವರ ಸಹಕಾರ ಕೊಡದಿದ್ರೆ ನಾನು ಸಹ ಒಂದು ಇಂಚು ಸಹಕಾರ ಅವ್ರಿಗೆ ಕೊಡೋದಿಲ್ಲ. ಅವರು ಈಗಲೂ ಸಹ ಕಾಲ ಮಿಂಚಿಲ್ಲ. ಅವರು ಹೋಗಿರೋದಕ್ಕೆ ತಲೆ ಕೆಟ್ಟತ್ತಂದ್ರೆ ನನಗೆ ತಲೆ ಕೆಟ್ಟಲ್ಲ. ಈಗಲೂ ನನ್ನ ಮನೆ, ನನ್ನ ಹೃದಯ ಬಾಗಿಲು ತೆಗೆದಿದೆ. ಕೂತ್ಕೊಂಡು ಎಲ್ಲ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ವಿಶೇಷವಾಗಿ ಊಟದ ಟೈಮ್ ಬಂದರೆ ಊಟ, ಕಾಫಿ ಟೈಮ್ ಬಂದರೆ ಕಾಫಿ, ತಿಂಡಿ ಟೈಮ್ ಬಂದರೆ ತಿಂಡಿಯನ್ನು ಕೊಟ್ಟು ಅತಿಥಿ ದೇವೋ ಭವ ಅಂತಾರೆ. ಆ ರೀತಿ ಅವ್ರನ್ನ ಸತ್ಕರಿಸಿ ಕೂಲಂಕುಷವಾಗಿ ಇತ್ಯರ್ಥ ಮಾಡಿಕೊಂಡು ನನಗೆ ಸ್ಪಷ್ಟವಾಗಿ ಹೇಳಿ ಕಳಿಸಿದ್ದಾರೆ AJ ಅವರು, ಅಡ್ವೊಕೇಟ್ ಜನರಲ್. ಕಾಲ ಮಿಂಚಿಲ್ಲ ಶಾಸಕರೇ, ನಿಮ್ಮ ಉದ್ದೇಶ ಸಾರ್ವಜನಿಕ ಉದ್ದೇಶ, ನಿಮ್ಮ ಹಿನ್ನೆಲೆ ನಮಗೆ ಅರ್ಥ ಆಗ್ತಾ ಇದೆ. ನೀವು ಕೂತ್ಕೊಂಡು ಬಗೆಹರಿಸ್ಕೊಂಡು ಒಂದು ತೀರ್ಮಾನ ತಗೊಂಡು ಬನ್ನಿ. ಕೇವಲ 5 ನಿಮಿಷದಲ್ಲಿ ಈ ವಿಚಾರವಾದಿ ಮುಗೀತದೆ. 2 ವರ್ಷ ಇನ್ನು not completed 2 years ನನ್ನ ಅವಧಿ. ಅಲ್ಲಿ ನಾನು ಏನೇನು ಮಾಡಿದ್ದೀನಿ, ಎಲ್ಲರಿಗೆ ನಾನು ಉತ್ತರ ಕೊಡಬೇಕಾಗಿಲ್ಲ, ಉತ್ತರ ನನ್ನ ಕೆಲಸ ಕೊಡ್ತವೆ. ಮೊದಲನೇದಾಗಿ ಜನಿಗೆ ಹಳ್ಳಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜ್, ಮಲೆ ಮಾಚಿಕೆರೆಯಿಂದ ಸಿದ್ದಿಹಳ್ಳಿಗೆ ಹೋಗೋದಕ್ಕೆ ದಯಮಾಡಿ ಜಗಳೂರಿನ ನಾಗರಿಕ ಪ್ರಜೆಗಳನ್ನು ಒಂದು ಒಮ್ಮೆ ಹೋಗಿ ನೋಡಿ ಬನ್ನಿ. ಚಿಕ್ಕಮ್ಮನಟ್ಟಿ ಕೆರೆಯನ್ನು ಒಮ್ಮೆ ಹೋಗಿ ನೋಡಿ ಬನ್ನಿ.